ದೇವಯಾನಿ ಅಮ್ಮ, ಹೋದ್ ವಾರ ನೀವು ಬ್ಲಡ್ ಚೆಕಪ್ ಮಾಡಿಸಿದಾಗ ಶುಗರ್ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ಮಾಡಿಸ್ತಿದ್ದೀರಾ?
ಹಾ? ಅಂಜುದೇ ಯೋಚನೆ ಆಗ್ಬಿಟ್ಟಿದೆ ಭೂಮಿ. ಅವಳ ಭವಿಷ್ಯದ ಬಗ್ಗೆನೇ ಯೋಚನೆ. ಅವಳ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ರಾತ್ರಿ ಇಡೀ ನಿದ್ದೆನೇ ಮಾಡಲ್ಲ. ಅದೆಲ್ಲಿ ಭೂಮಿ, ನಿನಗೆ ಬಿ ಪಿ ಶುಗರ್ ಏನಾದರೂ ಇದೆಯಾ?
ಅಯ್ಯೋ ಅಮ್ಮ, ನಂಗೆ ಆ ರೀತಿ ಸಮಸ್ಯೆ ಯಾವ್ದೂ ಇಲ್ಲ.
ಸಮಸ್ಯೆ ಬರೋವರೆಗೂ ಕಾಯ್ಬಾರ್ದು ಪುಟಿ. ಹುಷಾರ್ ತಪ್ಪೋಕ್ ಮುಂಚೆನೆ ಹೆಲ್ತ್ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದಲ್ವಾ? ನಮ್ಮ ಆರೋಗ್ಯದ ಬಗ್ಗೆ ಇಂಚಿಂಚು ಕಾಳಜಿ ನಮ್ಗಿರ್ಬೇಕು. ನನ್ನ ಸಮಾಧಾನಕ್ಕೆ ಒಂದ್ಸಲ ನೀನು ಬ್ಲಡ್ ಟೆಸ್ಟ್ ಕೊಟ್ಬಿಡು, ಹೆಂಗೂ ಬಂದಿದ್ದಾರ ಅವರು.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.